Hey guys, hi ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಅದು Yuddhakanda chapter two movie box ಆಫೀಸ್ನಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ. ಇದೀಗ ರಿಲೀಸ್ ಆಗಿ ಹತ್ತು ದಿನಗಳು ಕಳೆದಿರುವಂಥದ್ದು. ಅಂದರೆ ಏಪ್ರಿಲ್ ಹದಿನೆಂಟಕ್ಕೆ ಇದೇ ತಿಂಗಳು ಈ ಒಂದು ಸಿನಿಮಾ ರಿಲೀಸ್ ಆಗಿದ್ದು, ಇದೀಗ ಹತ್ತು ದಿನಗಳು ಕಳೆದಿದೆ. ಈ ಹತ್ತು ದಿನಗಳಲ್ಲಿ ಕನ್ನಡದಲ್ಲಿ ಟೋಟಲ್ ಆಗಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಎಷ್ಟು ಮಾಡಿದೆ ಹಾಗೂ ಹತ್ತನೇ ದಿನಕ್ಕೆ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳಿಸ್ತೀನಿ. ಮತ್ತೆ ಒಂದಷ್ಟು ಫೇಕ್ ನ್ಯೂಸ್ಗಳು ಈಗ ಹರಿದಾಡ್ತಿರುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ. ಏನಪ್ಪಾ ಅಂದ್ರೆ, ಯುದ್ಧಕಾಂಡ ಚಾಪ್ಟರ್ ಟು ಮೂವಿ ಇಷ್ಟು ಕಲೆಕ್ಷನ್ ಮಾಡ್ತಿದೆ ದಿನಕ್ಕೆ, ಮತ್ತೆ ಒಂದಷ್ಟು ಕೋಟಿಗಳು ಈಗಾಗಲೇ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿದೆ ಅಂತ ಒಂದಷ್ಟು ಫೇಕ್ ನ್ಯೂಸ್ಗಳು ಹರಿದಾಡ್ತಿರುವಂಥದ್ದು. ಆಕ್ಚುಲ್ ಆಗಿ ಯುದ್ಧಕಾಂಡ ಚಾಪ್ಟರ್ ಟು ಮೂವಿ ಇದೀಗ ಎಷ್ಟು ಕಲೆಕ್ಷನ್ ಮಾಡಿದೆ ಬಾಕ್ಸ್ ಆಫೀಸ್ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ನಿಮ್ಮ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಬಿಡಿ. ಫೇಸ್ಬುಕ್ ಯಾರು ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು. ಇನ್ನೊಂದು ಮೇನ್ ಮ್ಯಾಟರ್ ಏನಪ್ಪಾ ಅಂದ್ರೆ, ನಿಮ್ಗೆ ಯಾವ್ದಾದ್ರು ಮೂವಿ ಇಷ್ಟ ಇತ್ತು ಅಂದ್ರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ ಒಂದು ಮೂವಿಯ ಬಗ್ಗೆನೂ ಕೂಡ ಬಾಕ್ಸ್ ಆಫೀಸ್ನ ವಿಚಾರವಾಗಿ ಒಂದಷ್ಟು ವಿಡಿಯೋಸ್ಗಳನ್ನ ನಿಮಗೆ ತಲುಪಿಸ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು. ಹೌದು, ಯುದ್ಧಕಾಂಡ ನಮ್ಮ ಅಜಯ್ ರಾವ್ ನಟನೆ ಮಾಡಿರುವಂಥ ಸಿನಿಮಾ ಇದಕ್ಕೆ. ಸೊ ಇದೊಂದು ಕಮ್ ಬ್ಯಾಕ್ ಅಂತ ಹೇಳಿದ್ರೆ ಅಜಯ್ ರಾವ್ಗೆ ತಪ್ಪಾಗಲ್ಲ. ಯಾಕಂದ್ರೆ ಒಂದಷ್ಟು ಸಿನಿಮಾಗಳು ಕೂಡ ಮಾಡಿರುವಂಥದ್ದು ರೀಸೆಂಟ್ ಆಗಿ, ಬಟ್ ಅದ್ಯಾವುದು ಕೂಡ ಮೇಲ್ ಎದಳಲಿಲ್ಲ. ಬಟ್ ಇದೀಗ ಯುದ್ಧಕಾಂಡ ಮೂವಿ ಸೊ ಒಂದ್ ಒಂದ್ ರೀತಿ ಕಮ್ ಬ್ಯಾಕ್ ಅಂತ ಹೇಳೋದು ತಪ್ಪಾಗಲ್ಲ. ನಮ್ಮ ಅಜಯ್ ರಾವ್ ಅವರೇ ಈ ಒಂದು ಸಿನಿಮಾಗೆ ಇನ್ವೆಸ್ಟ್ ಕೂಡ ಮಾಡಿರುವಂಥದ್ದು. ಸ್ವತಃ ಅವರೇ ಆಕ್ಟರ್ ಆಗಿರುವಂಥ ಅಜಯ್ ರಾವ್ ಅವರೇ ಒಂದು ಸಿನಿಮಾಗೆ ಇನ್ವೆಸ್ಟ್ ಮಾಡಿರುವಂಥದ್ದು ಅವ್ರದ್ದೇ ಆದಂಥ ಒಂದು ಪ್ರೊಡಕ್ಷನ್ ಇಂದ. ಈ ಒಂದು ಸಿನಿಮಾಗೆ ಪವನ್ ಭಟ್ ಅವರು ಡೈರೆಕ್ಷನ್ ಮಾಡಿದರೆ. ಈ ಒಂದು ಸಿನಿಮಾದಲ್ಲಿ ಮೂರು ಕ್ಯಾರೆಕ್ಟರ್ಸ್ಗಳು ಮೇನ್ ರೋಡಲ್ಲಿ ಪ್ಲೇ ಮಾಡ್ತಿರುವಂಥದ್ದು ಯಾರ್ಯಾರಪ್ಪ ಅಂದ್ರೆ ಅರ್ಚನಾ ಜಾಯ್ಸ್, ಹಾಗೆ ಅಜಯ್ ರಾವ್, ನಂತರ ಪ್ರಕಾಶ್ ಬೆಳವಾಡಿರು ಈ ಈ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂಥದ್ದು. ಈ ತಿಂಗಳು ಹದಿನೆಂಟಕ್ಕೆ ಒಂದು ಸಿನಿಮಾ ರಿಲೀಸ್ ಆಗಿದೆ ಅಲ್ಲ, ಇದೀಗ ಹತ್ತು ದಿನಗಳು ಕಳೆದಿದೆ. ಹತ್ತನೇ ದಿನಕ್ಕೆ Yuddhakanda chapter two movie total ಆಗಿ ಕಲೆಕ್ಷನ್ ಮಾಡಿರುವಂಥದ್ದು ನಲವತ್ತ ಮೂರು ಲಕ್ಷ ಆಗಿರುತ್ತೆ. ಟೋಟಲ್ ಆಗಿ ಅಲ್ಲ, ಇದು ಹತ್ತನೇ ದಿನಕ್ಕೆ ಕಲೆಕ್ಷನ್ ಮಾಡಿರುವಂಥ ಮೊತ್ತ ನಲವತ್ಮೂರು ಲಕ್ಷ ಆಗಿರುತ್ತೆ. ಕಂಪೇರ್ ಟು ಮೊದಲನೇ ದಿನಕ್ಕೆ ಮತ್ತೆ ಹತ್ತನೇ ದಿನಕ್ಕೆ ಕಂಪೇರ್ ಮಾಡಿದ್ರೆ ಒಂದ್ ರೀತಿ ಗ್ರಾಫ್ ಮೇಲೇನೆ ಹೋಗ್ತಾ ಇದೆ ಅಂತ ಹೇಳೋದು ತಪ್ಪಾಗಲ್ಲ. ಯಾಕಂದ್ರೆ ಪ್ರತಿಯೊಬ್ಬ ಜನಗಳು ಕೂಡ ಈ ಒಂದು ಸಿನಿಮಾನ ರೆಕಮೆಂಡ್ ರೆಕಮೆಂಡ್ ಮಾಡ್ತಿರುವಂಥದ್ದು. ಚಿಕ್ಕ ಮಕ್ಳಿಗೆ ಚಿಕ್ಕ ಮಕ್ಳಿಗೆ ಈ ಒಂದು ಸಿನಿಮಾನ ತೋರಿಸ್ಬೇಕು, ಮತ್ತೆ ಈ ಒಂದು ಮೂವಿ ತುಂಬಾ ಚೆನ್ನಾಗಿದೆ, ಒಂದು ಒಳ್ಳೆ ಮೆಸೇಜ್ ಇದೆ, ಪ್ರತಿಯೊಬ್ರು ಕೂಡ ಮಕ್ಕಳಿಗೆ ತೋರಿಸ್ಬೇಕು. ಸೊ ಈ ರೀತಿಯಾದಂಥ ರೆಕಮೆಂಡ್ಸ್ಗಳು ಜನರ ಮುಖಾಂತರನೇ ಬರ್ತಾ ಇದೆ. ಅಂದ್ರೆ ಜನರೇ ಈ ಒಂದು ಸಿನಿಮಾ ತಲುಪಿಸ್ತಿದ್ದಾರೆ ಅಂತ ಹೇಳೋದು ತಪ್ಪಾಗಲ್ಲ. ಒಂದು ಒಳ್ಳೆ ಸಿನಿಮಾ ಅಜಯ್ ರಾವ್ ಅವರು ಇದೀಗ ಮಾಡಿರುವಂಥದ್ದು. ಅವ್ರ ಆಕ್ಟಿಂಗ್ ಕೂಡ ತುಂಬಾ ಇಷ್ಟ ಆಗಿದೆ. ಮತ್ತೆ ಈಗಿನ ಸಿಚುವೇಶನ್ ಅಲ್ಲೂ ಕೂಡ ಈ ಒಂದು ಸಿನಿಮಾ ಬೂಮ್ ಆಗ್ತಿರುವಂಥದ್ದು ಅಂತ ಹೇಳೋದು ತಪ್ಪಾಗಲ್ಲ. ಮತ್ತೆ ಇನ್ನೊಂದು ಬೂಮ್ ಆಗ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಅಜಯ್ ರಾವ್ ಕೊಟ್ಟಂತ ಇಂಟರ್ವ್ಯೂಸ್ಗಳು ಕೂಡ ಈ ಒಂದು ಸಿನಿಮಾಗೆ, ಈ ಒಂದು ಸಿನಿಮಾ ರೀಚ್ ಆಗೋದಕ್ಕೆ ಒಂದೊಳ್ಳೆ ಮೇನ್ ಕಾರಣ ಅಂತ ಹೇಳೋದು ತಪ್ಪಲ್ಲ. ಕಂಟೆಂಟ್ ಕೂಡ ತುಂಬಾ ಚೆನ್ನಾಗಿದೆ. ಕಂಟೆಂಟ್ ಅಲ್ಲಿ ನಾನು ಅಸೆಸಿನ್ ಮಾಡ್ತಾ ಇಲ್ಲ, ಕಂಟೆಂಟ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಅದಕ್ಕೆ ತಕ್ಕಂತೆ ಸಿನಿಮಾನು ಕೂಡ ಇದೀಗ ಮೇಲೆ ಹೋಗ್ತಾ ಇರುವಂಥದ್ದು. Compare to Vamana Vamana cinema ಈ ಒಂದು ಸಿನಿಮಾ ರಿಲೀಸ್ ಆಗೋದಕ್ಕಿಂತ ಹತ್ತು ದಿನ ಹಾ ಎಂಟು ದಿನಗಳ ಹಿಂದೆ ಅಷ್ಟೇ ಅದು ಕೂಡ ರಿಲೀಸ್ ಆಗಿತ್ತು. ಬಟ್ ಇದೀಗ ಅದು ಕಡಿಮೆ ಕಲೆಕ್ಷನ್ ಮಾಡ್ತಾ ಇದೆ, ಟೂ ಪರ್ಸೆಂಟ್ ಅಲ್ಲಿ ಕಡಿಮೆ ಕಲೆಕ್ಷನ್ ಮಾಡ್ತಿರುವಂಥದ್ದು. ಅಂದ್ರೆ ಆ ಒಂದು ಸಿನಿಮಾ ಇದೀಗ ದಿನಕ್ಕೆ ಎರಡು ಲಕ್ಷ ಸೊ ಆ ರೀತಿ ಕಲೆಕ್ಷನ್ ಮಾಡ್ತಿರುವಂಥದ್ದು. ಕಂಪೇರ್ ಯುದ್ಧಕಾಂಡಗೆ ಮಾಡಿದ್ರೆ, ಹೌದು, ಯುದ್ಧಕಾಂಡ ಮೊದಲನೇ ದಿನ ಇಪ್ಪತ್ತ ಏಳು ಲಕ್ಷ ಆಯ್ತಾ. ಸೊ ಇವತ್ತಿಗೆ ಕಂಪೇರ್ ಮಾಡಿದ್ರೆ, ಹತ್ತನೇ ದಿನಕ್ಕೆ ಕಂಪೇರ್ ಮಾಡಿದ್ರೆ ಇದೀಗ ಯುದ್ಧಕಾಂಡ ಸಿನಿಮಾ ನಲವತ್ತ ಮೂರು ಲಕ್ಷಕ್ಕೆ ಏರಿಕೆನ ಕಂಡಿರುವಂಥದ್ದು. ಅಂದ್ರೆ ಫಿಫ್ಟಿ ಪರ್ಸೆಂಟ್ ಈ ಒಂದು ಸಿನಿಮಾ ಈಗ ನಿಂತಿರುವಂಥದ್ದು ಮತ್ತೆ ಆ ಗ್ರಾಫ್ ಅಲ್ಲಿ ಮೇಲೇನೆ ಹೋಗ್ತಾ ಇದೆ. ಸೊ ನೋಡೋಣ ಎಷ್ಟು ಯುದ್ಧಕಾಂಡ ಸಿನಿಮಾ ಕಲೆಕ್ಷನ್ ಮಾಡುತ್ತೆ. ಮತ್ತೆ ನಮ್ಮ ಕರ್ನಾಟಕದಲ್ಲಿ Yuddakaanda chapter two movie collection ಮಾಡಿರುವಂಥದ್ದು ಒಟ್ಟು ಮೂರು ಕೋಟಿ ಮೂವತ್ತ ಎರಡು ಲಕ್ಷದ ಅಷ್ಟಾಗಿರುತ್ತೆ. ಅಂದ್ರೆ ಒಂದನೇ ದಿನದಿಂದ ಹತ್ತನೇ ದಿನದವರೆಗೂ Yuddakaanda chapter two movie total ಆಗಿ ಕಲೆಕ್ಷನ್ ಮಾಡಿರುವಂತಹ ಅಮೌಂಟ್ ಮೂರು ಕೋಟಿ ಮೂವತ್ತ ಎರಡು ಲಕ್ಷ ಲಕ್ಷದಷ್ಟಾಗಿರುತ್ತೆ. ಮತ್ತೆ ವರ್ಲ್ಡ್ ವೈಡ್ ಈ ಒಂದು ಸಿನಿಮಾ ನಮ್ಮ ಕರ್ನಾಟಕದಲ್ಲಿ ರಿಲೀಸ್ ಆಗಿದೆ, ಬಟ್ ನಮ್ಮ ಇಂಡಿಯಾದಲ್ಲಿ ಬೇರೆ ಬೇರೆ ಸ್ಟೇಟ್ಸ್ ಅಲ್ಲೂ ಕೂಡ ನಮ್ಮದೇ ಆದಂಥ ಒಂದು ಲ್ಯಾಂಗ್ವೇಜ್ನಿಂದ ಒಂದು ಸ್ಕ್ರೀನ್ ಪ್ರೆಸೆನ್ಸ್ಗಳು ಸಿಕ್ಕಿರುವಂಥದ್ದು ಮತ್ತೆ ಸ್ಕ್ರೀನ್ಸ್ ಕೂಡ ಸಿಕ್ಕಿರುವಂಥದ್ದು ಥಿಯೇಟರ್ಸ್ ಅಲ್ಲಿ. ಸೊ ಬೇರೆ ರಾಜ್ಯಗಳಲ್ಲೂ ಕೂಡ ನಮ್ಮ ಕನ್ನಡದ ಭಾಷೆಯನ್ನ ನೋಡ್ತಿರುವಂಥದ್ದು. ಸೊ ಅದನ್ನು ಕಂಪೇರ್ ಮಾಡಿ ವರ್ಲ್ಡ್ ವೈಡ್ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ, ಹೌದು, Yuddakaanda chapter two movie world wide ಒಂದನೇ ದಿನದಿಂದ ಹತ್ತನೇ ದಿನದವರೆಗೂ ಟೋಟಲ್ ಆಗಿ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಮೂರು ಕೋಟಿ ಎಂಬತ್ತ ಎಂಟು ಲಕ್ಷದಷ್ಟಾಗಿರುತ್ತೆ. ಹೌದು, ಯುದ್ಧಕಾಂಡ ಚಾಪ್ಟರ್ ಟು ಮೂವಿ ನಮ್ಮ ಅಜಯ್ ರಾವ್ ನಟನೆ ಮಾಡಿದಂಥ ಸಿನಿಮಾ ಇದೀಗ ಹತ್ತನೇ ದಿನಕ್ಕೆ ಅಂದ್ರೆ ಟೋಟಲ್ ಆಗಿ ಒಂದರಿಂದ ಹತ್ತನೇ ದಿನಕ್ಕೆ ಮೂರು ಕೋಟಿ ಎಂಬತ್ತ ಎಂಟು ಲಕ್ಷದಷ್ಟು ಕಲೆಕ್ಷನ್ ಮಾಡಿರುವಂಥದ್ದು. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡೋದು, ಲೈಕ್ ಮಾಡಿ, ಶೇರ್ ಮಾಡಿ ಬಿಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.